Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಶರಣ ಬಂಧುಗಳಿಗೂ ಶರಣು ಶರಣಾರ್ಥಿ. ಬರೀ ಇವತ್ತು ಜಗಜ್ಯೋತಿ ಬಸವಣ್ಣನವರ ಒಂದು ಚಿಕ್ಕ ವಚನದೊಳಗಿನ ದೊಡ್ಡ ಅರ್ಥದ ಬಗ್ಗೆ ಮಾತಾಡೋಣ. ನೋಡಾಕ ನಾಲ್ಕೇ ಸಾಲ್ ನೋಡ್ರಿ, ಆದ್ರೆ ಇಡೀ ಬದುಕಿನ ದೊಡ್ಡ ಸತ್ಯನೇ ಅದ್ರಾಗ ಅಡಗಿಸಿಟ್ಟಾರ. ಹಂಗಾದ್ರ ಬನ್ನಿ ಅದ್ರ ಆಳಕ್ಕೆ ಇಳಿದು ನೋಡೋಣ.
ಮೊದಲಿಗೆ ಈ ವಚನವನ್ನ ಪೂರ್ತಿಯಾಗಿ ಒಮ್ಮೆ ಕೇಳಿಸ್ಕೊಳ್ಳೋಣ. ಅರಸು ಮುನಿದಡೆ ನಾಡೊಳಗಿರಬಾರದಯ್ಯ, ಗಂಡ ಮುನಿದಡೆ ಮನೆಯೊಳಗಿರಬಾರದಯ್ಯ, ಜಂಗಮ ಮುನಿದಡೆ ನಾನೆಂತು ಬದುಕುವೆ ಕೂಡಲ ಸಂಗಮ ದೇವ. ಆಹಾ, ಎಂಥ ಮಾತು! ಕೇಳಕ್ ಬಹಳ ಸರಳ ಅನಿಸ್ತದ, ಆದ್ರೆ ಈ ಪದಗಳ ಹಿಂದ ಒಂದು ದೊಡ್ಡ ಫಿಲಾಸಫಿನೇ ಅಡಗಿದೆ ನೋಡ್ರಿ.
ಬಸವಣ್ಣನವರು ಮೊದಲ ಎರಡು ಲೈನ್ನಾಗ ಹೇಳೋ ಮಾತಿದೆಯಲ್ಲ, ಅವು ನಮ್ಗೇನು ಹೊಸದಲ್ಲ. ಇವಕ್ಕೆ ಹೊರಗಿನ ಫಜೀತಿಗಳು ಅಂತಾರಲ್ಲ ಹಂಗೆ. ಅಂದ್ರೆ ನಮ್ ಕೈಯಾಗಿರಲಾರ್ದ ಆದ್ರೂ ಹೆಂಗೋ ಮಾರ್ ತಪ್ಸ್ಕೋಬಹುದಾದ ಸಮಸ್ಯೆಗಳು. ಈಗ ನೋಡ್ರಿ, ಈ ಅರಸು ಮತ್ತು ಗಂಡ ಅಂದ್ರೆ ಯಾರ್ಲೇ ಇವ್ರು? ಒಬ್ಬ ನಾಡಿನ ದೊಡ್ಡ ಬಾಸ್, ಇನ್ನೊಬ್ಬ ಮನೆಯೊಳಗಿನ ಬಾಸ್. ಅರಸನ ರೂಲ್ಸು ಇಡೀ ರಾಜ್ಯಕ್ಕ, ಅವನ್ ಮಾತ್ ತಪ್ಸಾಕ ಆಗಂಗಿಲ್ಲ. ಹಂಗೆ ಆ ಕಾಲದಾಗ ಮನೆಯೊಳಗ ಗಂಡನ ಮಾತೇ ನಡಿಬೇಕು ಅನ್ನೋ ಪದ್ಧತಿ ಇತ್ತು. ಎರಡೂ ಒಂದೊಂದು ತರದ ಪವರ್ ಸೆಂಟರ್ಗಳೇ ನೋಡ್ರಿ. ಇದನ್ನ ಈಗಿನ ಕಾಲಕ್ಕೆ ತಗೊಂಡ್ರೆ ಅರಸು ಅಂದ್ರೆ ನಮ್ಮ ಮ್ಯಾಲಿನ ಆಫೀಸರ ಇರ್ಬೋದು, ಇಲ್ಲಾಂದ್ರೆ ದೊಡ್ಡ ಸಾಹೇಬ್ರು ಅಂದ್ಕೊಳ್ರಿ. ಅವ್ರ ಕಣ್ಣು ಏನಾರ ಕೆಂಪಾತು ಅಂದ್ರೆ ಏನಾಗಂಗಿಲ್ ಬಿಡ್ರಿ, ಹೆಚ್ಚಂದ್ರೆ ಏನಾಗ್ತದ, ಇನ್ನೊಂದ್ ಊರಿಗೆ ಎತ್ತಂಗಡಿ ಮಾಡ್ತಾರ, ಇಲ್ಲಾಂದ್ರ ಆ ಕೆಲ್ಸನೇ ಬಿಟ್ಟು ಬೇರೆ ಕಡೆ ಹೋಗ್ಬಹುದು. ಅಂದ್ರೆ ಅದಕ್ಕೊಂದು ದಾರಿ ಅದ ನೋಡ್ರಿ.
ಇನ್ನ ಗಂಡ ಮುನಿದಡೆ ಕಥೆ. ಮನಿಯೊಳಗ ಜಗಳ ಎಲ್ಲಾಗಂಗಿಲ್ಲ ಹೇಳ್ರಿ, ಆದ್ರ ಅದೇನಾರ ಕೈ ಮೀರಿ ಹೋತು ಅಂದ್ರ ಏನೈತಿ, ತವರ ಮನಿ ದಾರಿಯಂತೂ ಯಾವಾಗ್ಲೂ ಓಪನ್ ಇರ್ತದ. ಅಲ್ಲಿಂದ ಪಾರಾಗಕ್ಕೂ ಒಂದ ಜಾಗ ಅದ.
ಸರಿ, ಹಂಗಾದ್ರೆ ನೋಡ್ರಿ, ಅರಸನ ಕೈಯಿಂದಾನೂ ತಪ್ಪಿಸ್ಕೋಬಹುದು, ಗಂಡನ ಕಾಟದಿಂದಾನೂ ಪಾರಾಗಬಹುದು. ಆದ್ರ ಬಸವಣ್ಣನವರು ಇಷ್ಟೊಂದು ಹೆದರಿದ್ದು, ನಾನೆಂತು ಬದುಕುವೆ ಅಂತ ನಡುಗಿದ್ದು ಯಾರಿಗೆ? ಯಾರು ಆ ಜಂಗಮ? ಇದೇ ನೋಡ್ರಿ ವಚನದೊಳಗಿನ ಅಸ್ಲಿ ಗುಟ್ಟು.
ಸಾಮಾನ್ಯವಾಗಿ ಜಂಗಮ ಅಂದ್ರೆ ಊರೂರು ತಿರುಗಾಡೋ ಜ್ಞಾನಿ, ಗುರು ಅಂತ ಅರ್ಥ. ಆದ್ರೆ ಬಸವಣ್ಣನವರು ಇಲ್ಲಿ ಆ ಅರ್ಥದಾಗ ಹೇಳ್ತಿಲ್ಲ. ಇಲ್ಲಿ ಜಂಗಮ ಅಂದ್ರೆ ನಮ್ಮಿಂದ ಹೊರಗಲ್ಲ, ನಮ್ಮೊಳಗಿರೋ ನಮ್ಮ ಆತ್ಮ ಸಾಕ್ಷಿ, ನಮ್ಮೊಳಗಿನ ಧ್ವನಿ. ನಾವೇನಾರ ತಪ್ಪು ಮಾಡಿದ್ವಿ ಅಂದ್ರೆ ಒಳಗಿಂದ ಚುಚ್ಚಿ ಚುಚ್ಚಿ ಕೇಳ್ತದಲ್ಲ, ಅದೇ ಜಂಗಮ.
ಈಗ ನೋಡ್ರಿ, ಕಥಿ ಎಷ್ಟು ಕ್ಲಿಯರ್ ಆತ. ಅರ್ಸ ಸಿಟ್ಟಾದ್ನ ದೇಶಾನೇ ಬಿಟ್ಟೋಡ್ ಹೋಗ್ಬೋದು, ಗಂಡ ಮುಂದ್ನ ಮನಿನೇ ಬಿಡ್ಬೋದು. ಆದ್ರ ನಮ್ ಆತ್ಮ ಸಾಕ್ಷಿನೇ ನಮ್ ಮ್ಯಾಲ ಮುನ್ಸ್ಕೊಂಡ್ರ, ನಾವ್ ಮಾಡಿದ ತಪ್ಪು ಅಂತ ನಮ್ಮ ಮನ್ಸೇ ನಮ್ಮನ್ನ ದಿನಾ ರಾತ್ರಿ ಕಾಡಾಕ್ ಶುರು ಮಾಡಿದ್ರ ಎಲ್ಲಿಗೋಡ್ ಹೋಗ್ತೀರಿ? ನಮ್ಮನ್ನ ನಾವೇ ಬಿಟ್ಟು ಎಲ್ಲಿಗಾದ್ರೂ ಹೋಗಕ್ಕಾಗ್ತದೇನ್ರಿ? ಸಾಧ್ಯನೇ ಇಲ್ಲ. ಅದಕ್ಕೆ ಅದಕ್ಕೆ ಬಸವಣ್ಣನವರ ಅಷ್ಟು ಹೆದ್ರಿದ್ದು.
ಹಂಗಾದ್ರೆ ನೋಡ್ರಿ, ಹನ್ನೆರಡನೇ ಶತಮಾನದಾಗ ಬಸವಣ್ಣನವರು ಹೇಳಿದ ಈ ಮಾತಿನಿಂದ ಇವತ್ತಿನ ನಮ್ಮ ಬದುಕಿಗೆ ಏನು ಕಲೀಲಿಕ್ಕೆ ಸಿಗ್ತದ? ಪಾಠ ಬಹಳ ಸಿಂಪಲ್ ಅದ, ಆದ್ರ ಜೀವನಕ್ಕೆ ಸಾಕಾಗೋಷ್ಟು ಪವರ್ಫುಲ್ ಅದ. ನಮ್ಮ ನಿಜವಾದ ದೇವರು, ನಮ್ಮನ್ನ ತೀರ್ಪು ಮಾಡೋ ನಿಜವಾದ ಜಡ್ಜ್ ಬೇರೆ ಎಲ್ಲೂ ಇಲ್ಲ, ನಮ್ಮೊಳಗೆ ಅದ. ಅದು ನಮ್ಮ ಆತ್ಮಸಾಕ್ಷಿ.
ಯಾಕಂದ್ರೆ ಹೊರಗಿನ ಕಾನೂನು, ಎಲ್ಲೆಲ್ಲೋ ಇಟ್ಟಿರೋ ಸಿಸಿಟಿವಿ ಕ್ಯಾಮೆರಾ ಕಣ್ಣು ತಪ್ಪಿಸಿ ಏನಾರ ಮಾಡ್ಬೋದು. ಆದ್ರೆ ನಮ್ಮೊಳಗಿನ ಸತ್ಯ, ನಮ್ಮ ಮನಸಾಕ್ಷಿ ಅನ್ನೋ ಕ್ಯಾಮೆರಾ ಕಣ್ಣನ್ನ ತಪ್ಪಿಸಕ್ಕಾಗ್ತದೆ ಏನ್ರಿ? ರಾತ್ರಿ ಮಲಗಿದಾಗ ಅದು ನಮ್ಮನ್ನ ಸುಮ್ಮನೆ ಬಿಡಂಗಿಲ್ಲ, ಪ್ರಶ್ನೆ ಕೇಳೇ ಕೇಳ್ತದ. ಅದಕ್ಕ ನಮ್ಮ ಒಳ್ಳೆದಕ್ಕ, ನಮ್ಮ ಕೆಟ್ಟದಕ್ಕ ನಾವೇ ಜವಾಬ್ದಾರರು. ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಏನಾರ ಮಾಡಿದ್ವಿ ಅಂದ್ರೆ ಆ ಬದುಕಿನಾಗ ನೆಮ್ಮದಿ ಅನ್ನೋದು ಇರೋದಿಲ್ಲ. ನಿಜವಾದ ಪ್ರಾಮಾಣಿಕತೆ ಅನ್ನೋದು ಶಿಕ್ಷೆ ಕೊಡ್ತಾರ ಅನ್ನೋ ಭಯಕ್ಕ ಬರ್ಬಾರ್ದು, ಅದು ನಮ್ಮೊಳಗಿಂದನೇ ಬರ್ಬೇಕು.
ಹಂಗಾದ್ರ ಕೊನೆಗೆ ಒಂದು ಪ್ರಶ್ನೆ. ಇವತ್ತಿನ ನಮ್ಮ ಬದುಕಿನಾಗ, ನಮ್ಮ ಕೆಲ್ಸದಾಗಿರ್ಬೋದು, ನಮ್ಮ ಸಂಬಂಧಗಳಾಗಿರ್ಬೋದು, ನಮ್ಮಿಂದ ನಾವೇ ತಪ್ಪಿಸ್ಕೊಳ್ಳಕ್ಕಾಗದ ನಮ್ಮನ್ನ ಯಾವಾಗ್ಲೂ ಎಚ್ಚರಿಸ್ತಾ ಇರೋ ಆ ಜಂಗಮ ಅದು ಯಾರು ಅಥವಾ ಯಾವುದು? ಇದ್ರ ಬಗ್ಗೆ ಒಮ್ಮೆ ಎಲ್ರೂ ಕೂತು ವಿಚಾರ ಮಾಡೋಣ. ಬಸವಣ್ಣನವರ ಇಂತಹ ಸಾವಿರಾರು ಅದ್ಭುತ ವಚನಗಳ ಒಳನೋಟವನ್ನ ಸರಳವಾಗಿ ತಿಳಿಸೋ ನಮ್ಮ ಈ ಪ್ರಯತ್ನಕ್ಕ ನಿಮ್ಮ ಬೆಂಬಲ ಬಹಳ ಮುಖ್ಯ. ಈ ಒಂದು ಮಾತುಕತೆ, ಈ ಒಂದು ವಿಶ್ಲೇಷಣೆ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮಗೆ ಪ್ರೋತ್ಸಾಹ ಕೊಡಿ. ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿ.